ಶಕುಂತ್ಲಂದು ಅಕ್ಕ, ಆವ ಆವ. ಓ ಶಕುಂತ್ಲಾ, ಬಾರ ಒಳಗ್ ಬಾ. ಫಾತಿಮಕ್ಕ, ಕೆಲಸ ನಡ್ಯಾಕತ್ತೈತೇನ್ರಿ? ಹಪ್ಪಳದ್ದು ಎಲ್ಲ ಇಲ್ಲಿ ಬಿಸಿಲಿಗೆ ಒಣ ಹಾಕ್ಬೇಕಲ್ಲ, ಅದಕ್ಕೆ ಎಲ್ಲ ಝಾಡುದು ತಗೊಂಡ್ಬಿಟ್ಟು ಎಲ್ಲ ಮಾರೋಗೆ ಮಾಡ್ಬಿಟ್ಟು ಎಲ್ಲ ಕ್ಲೀನ್ಗೆ ಮಾಡಿದೆ. ಓ, ಹಪ್ಪಳ ಒಣಾಕಕ್ಕೆ ಜಾಗ ಸ್ವಚ್ಛ ಮಾಡಿದ್ರೆ? ಬಿಸಿಲಿಗೆ ಒಳ್ಳೆ ಅಂಗಳ ಇದೊಂದು ಚಲೋ ಆಗ್ಬಿಟ್ಟತ್ ನೋಡ್ರಿ. ಎಷ್ಟು ಹಪ್ಪಳನಾರ ಒಣಾಕ್ರಿ, ಏನಾರ ಹಾಕ್ರಿ, ಒಳ್ಳೆ ಇದನ್ನೆಲ್ಲ ಸಿಮೆಂಟ್ ಮಾಡಿಸಿ ಒಳ್ಳೆ ಚಲೋ ಆಗೈತಕ್ಕ. ಅಯ್ಯೋ, ಈಗ ಎಲ್ಲ ಬಿಸಿಲು ಇದು ನೆರಳು ಇಲ್ಲಿ ಮಠ ಬಂದಿದೆಯಲ್ಲ, ಆಮೇಲೆ ನೋಡಿ ಪೂರ್ತಿ ಪೂರ್ತಿ ಎಲ್ಲ ಹೋಗ್ಬಿಡ್ತದೆ, ಎಲ್ಲ ಬಿಸಿಲಿಗೆ ಬಂದ್ಬಿಡ್ತದೆ. ಚಲೋ ಬಿಡಕ್ಕ. ಬಾರ ಶಕುಂತ್ಲಾ. ಇದು ಫಾತಿಮಾ, ಬಾ, ಬಡ ಬಡ ಚಾಪಿ ಹಾಸು ನೀನು, ನಾನು ಹಪ್ಪಳ ತೊಗೊಂಬರ್ತೀನಿ. ಬರಕ ನೀವು ಮಾಡ್ಕೋರಿ ಹಂಗಾರ ಕೆಲಸ. ಒಂಚೂರು ನಮ್ಮ ತಂಗಿ ಬಂದಾಳ, ಮತ್ತೆ ಈಗ ಒಳಗೆ ಹೋಗಿ ಅಲ್ಲಿ ಕುಂದ್ರಲಿಲ್ಲ, ಇಲ್ಲೇ ಬಂದು ಏನಾರ ಮಾಡಕತ್ತೆ ಅಂದ್ರೆ ಆಕೆಗೆ ಸಿಟ್ಟು ಬರ್ತೈತೆ. ಅದಕ್ಕೆ ನಾನು ಒಂಚೂರು ಹೋಗಿ ಆಕೆ ಇರೋ ಮಾಟ ಅಲ್ಲೇ ಇರ್ತೇನೆ, ನೀವು ಕೆಲಸ ಮಾಡ್ಕೊರಿ ಆತ. ಹಪ್ಪಳನ ಭಾಳ ಇತ್ತ ಹಾಕ್ಬೇಡ್ರಿ, ಈಗ ಇನ್ನೊಂದ್ ಸ್ವಲ್ಪ ನೆರಳು ಬಂದ್ಬಿಡ್ತೈತಿ. ಪೂರಾ ಈ ಸಿಮೆಂಟಿಂದ ಐತಲ್ಲ, ಇದನ್ನ ದಾಟಿ ಆ ಕಡೆ ಎಲ್ಲ ಚಂದಾಗಿ ಹಾಕ್ರಿ. ಹ್ಞೂ ಆಯ್ತು shantakka, ನಾ ಗೊತ್ತಿಲ್ಲ, ನಾ ಹಾಕ್ತೇತು. ಬಾರ ಹಪ್ಪಳ ತೊಗೊಂಬರನ. ಅಯ್ಯೋ ಬಾರ ನನ್ನ ಬಂಗಾರ, ಬರವಾ. ಶಕುಂತ್ಲಾ ಬಾ ಒಳಗೆ ಬಾ. ಅಯ್ಯೋ ಅಕ್ಕ, ಇಲ್ಲೇ ಗಾಳಿ ತಣ್ಣಗೈತಿ, ಇಲ್ಲೇ ನಿಂದಿರ್ತೇನೆ ತಗೋ. ಅಂದಂಗ ಅಕ್ಕ, ನಾ ಬಂದಿದ್ದೆ ಯಾವ ಉದ್ದೇಶ ಕೇಳ ಹೇಳವಾ. ಹಂಗೂ ಹಿಂಗೂ ಒಂದು ವರ್ಷದ್ದೇ ಆದವು ಮಕ್ಕಳು, ಅದಕ್ಕೆ ಎರಡು ಮಕ್ಕಳದು ಗ್ರ್ಯಾಂಡಾಗಿ ಬರ್ತಡೇ ಸೆಲೆಬ್ರೇಷನ್ ಮಾಡು ನನಕ, ಏನಂತಿ? ನನ್ನ ಮಗಳದು ಬರ್ತಡೇ ಒಂದು ವರ್ಷದ ಆಗಕ್ಕೆ ಬಂತೀಗ, ಅದಕ್ಕೆ ಒಂಚೂರು ಗ್ರ್ಯಾಂಡಾಗಿ ಮಾಡೋಣ ಅಂತ. ಹೌದು ನೋಡಲ್ಲ, ನೋಡೋ ದಿನ ಹೋಗಿದ್ದ ಗೊತ್ತಾಗೋದಿಲ್ಲ. ಓ ಮನುಶ್ರೀ, ನಿನ್ ಬರ್ತಡೇನ? ಹುಟ್ಟುಹಬ್ಬದ ಶುಭಾಶಯಗಳು ಮನುಶ್ರೀ. ಈಗ ಎಲ್ಲಿ ಬರ್ತಡೇ ಮಾಡಕ್ ಹೋಗ್ಬಿಡ ಇವತ್ತಾಗ, ಜಗ್ಗ ಕೆಲಸ ಅಂದ್ರೆ ಕೆಲಸ, ಪುರ್ಸತ್ತಿಲ್ಲ ಕೈಗೆ, ಏನು ಆಗಲ್ಲ, ಬರೇ ಕೆಲಸ ಇದ್ದಿದ್ದೆ. ಮಕ್ಕಳದೊಂದು ಬರ್ತಡೇ ಮಾಡೋಕ್ಕಾಗ್ಲಾರ್ದಂಥದ್ದು ಎಂಥದಕ್ಕಾದ ಬಿಸಿ. ಅದಕ್ಕೆ ನಾ ಹೇಳತ್ತೀನಲ್ಲ, ನಿಮ್ಮ ಮನಿ ಗ್ರೌಂಡು ದೊಡ್ಡದು ಐತಿ, ಇಬ್ರದ್ದು ಮಕ್ಕಳನ್ನ ಬೇಕಾರೆ ಒಂದೇ ಇದ್ರೊಳಗೆ ಕರ್ಕೊಂಡು ಯಾಕೆ ಒಂದು ಗ್ರ್ಯಾಂಡಾಗಿ ಒಂದು ಬರ್ತಡೇ ಮಾಡಬಾರ್ದು? ನಾವ್ ಅರ್ಧ ರೊಕ್ಕ ನೀವ್ ಅರ್ಧ ಹಾಕಿ ಅಂತ ನನ್ನ ತಲೆ ಇದೈತವ. ನೋಡ್ರಿ, ಮತ್ತೆ ಏನಾರು ನೀವು ಸಪ್ರೇಟಾಗಿ ಮಾಡ್ಬೇಕು ನಿಮ್ಮ ಮಗಂದು ಅನ್ನೋದಿದ್ರೆ ನಡಿತೈತಿ. ನಾನು ಬೇಕಾದ್ರೆ ನನ್ನ ಮಗಳದಲ್ಲೇ ಒಂದು ಮನೆ ಕೇಕ್ ಕಟ್ ಮಾಡಿಸಿ ಮುಗಿಸ್ತೇನೆ. ಏನಂತಿ? ನಾನು ಎರಡು ಒಂದೇ ಸಲ ಹುಟ್ಟಾವಲ್ಲ, ಅದಕ್ಕೆ ಒಂದೇ ಸಲ ಬರ್ತಡೇ ಮಾಡೋಣ ಅಂತ ಅಷ್ಟೇ. ಅಯ್ಯೋ ದೇವ್ರೇ, ಅದಕ್ಕೇನಂತೆ? ನಾನು ಯಾಕೆ ಹಂಗೆ ಅನ್ಕೊಲಿ? ಎರಡು ಮಕ್ಕಳದ್ದು ಒಮ್ಮೆ ಮಾಡಿದ್ರೆ ನನಗೂ ಖುಷಿ ಅಲ್ಲನ? ನೀನು ಇಂಥವೆಲ್ಲ ಯೋಚನೆ ಮಾಡಕ್ಕೆ ಹೋಗ್ಬೇಡ. ಆಯ್ತು ತಗೋ, ನಾನು ಇವ್ರು ಬರಲಿ ಹೇಳ್ತೇನಂತ. ನಮ್ಮ ಮನೆ ಮುಂದೆ ಬೇಕಾದಷ್ಟು ಜಾಗ ಐತಿ, ಒಂದು ಮಂಟಪದು ಇದ್ರದ್ದು ಪೆಂಡಲ್ ಅದು ಹಾಕ್ಸಿ ಚಂದ ಕೇಕ್ ಕಟ್ ಮಾಡಿ, ಏನು ಹುಡುಗರನ್ನ ಯಾರನ್ನಾರು ಕರೆಸಿ ಅವಕ್ಕೂ ಕೇಕ್ ಅದು ಹಂಚೋದು, ಅವ್ರ ಜೊತೆ ಒಟ್ಟು ಕಾರ್ದಾಣಿ ಚೂಡ ಹಿಂಗೆ ಕೊಟ್ಟು ಇದು ಮಾಡಿದ್ರಾತ. ಇದು ಒಂದೇ ಅಲ್ಲಕ್ಕ, ಮಕ್ಳು ಆಡಕ್ಕೆ ಬಂದು ಸಣ್ಣ ಸಣ್ಣ ಹುಡುಗರನ್ನೇ ಜಾಸ್ತಿ ಕರಿಯೋಣ. ಆ ಮಕ್ಳು ಏನು ಮಾಡ್ತಾವು, ಬಂದು ಬರ್ತಡೆಗೆ ಸೆಲೆಬ್ರೇಷನ್ ಆದಮೇಲೆ ಮಕ್ಕಳಿಗೆ ಏನಾರ ಆಟ ಆಡ್ಸೋದಕ್ಕ, ಆಟ ಆಡಿಸಿ ಅವು ಹೋಗುವ ಹೊತ್ನ್ಯಾಗ ಅವಕ್ಕೆ ರಿಟರ್ನ್ ಗಿಫ್ಟ್ ಅಂತಂದ್ರೆ ಒಂದು ಸ್ಕೆಚ್ ಪೆನ್ನು, ಇಲ್ಲ ಜಾಮೆಟ್ರಿ ಬಾಕ್ಸು, ಇಲ್ಲ ಒಂದು ಟಿಫಿನ್ ಬಾಕ್ಸು, ಏನಾರ ಒಂದು ಪೆನ್ನು ಪೆನ್ಸಿಲು ಏನಾರ ಒಂದು ರಿಟರ್ನ್ ಅವ್ರ ಕೈಯಾಗ ಕೊಟ್ರೆ ಅವಕ್ಕೂ ಖುಷಿ ಆಕೈತೆ ಮನೆಗೆ ಹೋಗಿ ತೊಗೊಂಡು ಹೋಗಕ್ಕೆ, ಹೌದಿಲ್ಲ? ಆ ಥರ ಏನಾರ ಮಾಡೋಣ ಅಂತ, ಏನಂತಿ? ಹೌದಾ? ಇವೆಲ್ಲ ನನ್ಗೆ ಯೋಚನೆ ಬರಂಗಿಲ್ಲವ ತಲೆ ಒಳಗೆ. ಆಯ್ತು, ಈಗ ನೀ ಹೇಳಾತಿಯಲ್ಲ, ಆಯ್ತು ತಗೋ, ಹಂಗೆ ಮಾಡೋಣಂತೆ. ಆದರೆ ನನಗೆ ಇವೆಲ್ಲ ಯೋಚನೆ ಹಿಂಗೆಲ್ಲ ಬರಂಗಿಲ್ಲ.
ಅದೇನು ಬರ್ತಡೇ ಇದ್ದ ಏನೋ ನನಗೆ ಗೊತ್ತಿಲ್ಲ. ಇವ್ರು ಬರ್ಲಿ, ಬಂದಿಂದ ಹೇಳ್ತೇನೆ. ಹೇಳಿಂದ ಹೆಂಗೆ ಮಾಡೋನು ಏನು ಎತ್ತ ಅಂತ ಅಂತಾರಲ್ಲ, ಅವಾಗ ನಿನ್ನೂ ಕರಿತೇನಂತ, ಮಾಮನ್ನು ಕರ್ಕೊಂಬ, ಮಾತಾಡಿ ಬಗೆಹರ್ಸಕ್ ಬರ್ತೈತಿ. ಸರಿ ಅಕ್ಕ, ಹಂಗ ಮಾಡ. ನಾ ಬರ್ತೇನೆ, ಲೇಟ್ ಆತ. ನಾನು ಇದಕ್ಕೆ ದುರ್ಗದಲ್ಲಿ ಹೊಂಟೇವಿ ನಾನು ಇವರು ಇಬ್ರು. ಈಕಿ ಒಂದ್ ಚಂದ ಅಂಗಿ ತೊಗೊಂಬರೋಣ ಅಂತೇಳಿ ಅದಕ್ಕೆ. ಓ ಹೌದನಾ? ಹ್ಞೂ, ಅದಕ್ಕೆ ಹೋಗ್ಬರ್ತೇನಕ್ಕ. ಆಮೇಲೆ ನಾನಂತರೂ ಯವ್ವ ಡೆಲಿವರಿ ಆದಾಗಿಂದಾನು ಪಾರ್ಲರ್ಗೆ ಹೋಗಿಲ್ಲಕ್ಕ. ಅದಕ್ಕೆ ಒಂಚೂರು ಪಾರ್ಲರ್ಗೆ ಅದು ಹೋಗಿ ಮೇಕಪ್ ಮಾಡಿಸ್ಕೊಳ್ಳೋಣ ಅಂತೇಳಿ, ಐಬ್ರೋ ಅದು ಇದು ಮಾಡಿಸ್ಕೊಂಡು, ಕೂದಲ ಅದು ತೊಳಸ್ಕೊಂಡು ಎಲ್ಲ ಮಾಡಿಸ್ಕೊಂಬರ್ಬೇಕು. ಅಯ್ಯೋ, ಅದಕ್ಕೆಲ್ಲ ಸುಮಾರು ರೊಕ್ಕ ಬೇಕು. ಅದಕ್ಕೆ ಇವ್ರಿಗೆ ಹೇಳಿ ಹೆಂಗೆ ಒಪ್ಸಿ ಒಟ್ಟು ಹೊಂಟೇನಿ. ಇವತ್ತು ಹೋಗ್ಬೇಕು. ಹೋಬಾ ಹೋಬಾ. ಏನು ನೀನು ಹೇರ್ ವಾಶ್ ಮಾಡಿಸ್ಕೋತೀನಿ ನೋಡಕ್ಕ, ಐಬ್ರೋ ಮಾಡಿಸ್ಕೋತೀನಿ ನೋಡು, ಫೇಶಿಯಲ್ ಅದು ಮಾಡಿಸ್ಕೊ, ಚಲೋ ಅನ್ನಿಸ್ತೈತಿ. ಏನಂತೀಯಕ್ಕ? ಅಯ್ಯೋ ಪುಣ್ಯತ್ಗಿತ್ತಿ, ನಂಗೆ ಬೇಡವ, ನೀ ಮಾಡಿಸ್ಕೊ. ನಂಗೆ ಯಾಕೆ ಬೇಕು? ಇಷ್ಟು ದಿನಾನ ಮಾಡಿಸ್ಕೊಂಡಿಲ್ಲ, ಈಗ ಇದ್ಕಿದ್ದಂಗೆ ಮಾಡಿಸ್ಕೊಂಡ್ರೆ ನಕ್ಕಾರ ಮಂದಿ. ನಂಗಂತೂ ಬೇಡ, ನೀನೇ ಮಾಡಿಸ್ಕೊ. ಅಕ್ಕ, ಇಷ್ಟು ದಿನ ಮಾಡಿಸಿಲ್ಲ ಅಂತಂದ್ರೆ ಈಗ ಮಾಡಿಸ್ಕೋಬೋದಲ್ಲ, ಅದಕ್ಕೇನಂತ? ಈಗೂ ಒಲ್ಲೆ ಅಂತೀಯ? ನಾವಲ್ಲವ, ನಂಗೆ ಇವೆಲ್ಲ ಸರಿ ಬರಲ್ಲ, ನೀನು ಮಾಡಿಸ್ಕೊ, ಅದಕ್ಕೇನಂತ. ಹ್ಞೂ, ಹಂಗಾರೆ ಬರ್ಲಾಕ. ಒಳಗೆ ಬಂದು ಅಂದ್ಬಿಟ್ಟು ಚಾನಾರ ಕುಡ್ದು ಹೋಗ ಹುಡುಗಿ, ಹೆಂಗ ಅವಸರ ಮಾಡ್ತೀಯಲ್ಲ? ಚಾ ಕುಡಿಯೋದ್ ಬಿಟ್ಟೇನಕ್ಕ, ಮೈ ಒಂದು ದಪ್ಪ ಆಗ್ಬಿಟ್ಟತಿ, ಸಕ್ರಿ ಕಡೌನ್ ಮಾಡೋಣ ಅಂತೇಳಿ. ನೀನು ಬಿಡು, ನೋಡಲ್ಲ ಯಾಪರಿ ಇಬ್ರು ದಪ್ಪದೇ ನಾವು, ಅದಕ್ಕೆ ಒಂದು ಸ್ವಲ್ಪ ಸಕ್ರಿನಾರ ಬಿಟ್ರೆ ಒಂಚೂರು ಚಲೋ ಅಂತ. ಏನಂತೀಯಕ್ಕ? ಆಯ್ತವ, ನೀ ಬಿಡ, ಸರಿ ಹೋಬಾ ಹಂಗಾರ ನೀ. ಬಾಯ್ ಬಾಯ್. ಅಲ್ಲ ಅಕ್ಕ, ಒಂದ್ ಮಾತು ಈಗ ನೆನ್ಪಾತ, ಅವ್ರೇನ್ ಗಿರ್ಜಕ್ಕಾರ ನೀನ್ ಮಾಡಿದ ಕೆಲಸನೇ ಮಾಡಕತ್ತಾರಂತಲ್ಲ? ಹ್ಮ್, ಅಲ್ಲ ಮನುಷ್ಯನ್ ತೀರ ಅಷ್ಟಿದೆ ಇರಬಾರ್ದಪ್ಪ. ಅಲ್ಲ ಅವ್ರದ್ದು ಅವ್ರು ಮಾಡ್ಕೋತಿದ್ರು ಅದೇನೇನೋ ಹೋಟೆಲ್ ಬಿಸ್ನೆಸ್, ಈಗೆಲ್ಲ ಬಿಟ್ಕೊಟ್ಟು ನೀನ್ ಮಾಡೋದಕ್ಕೆ ಬಂದಾರಂತಲ್ಲ. ನೋಡ್ದೇನ, ಫ್ರೆಂಡ್ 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 ಅಂತೇಳಿ ನೀನ್ ಅಂತಿದ್ದೆ, ಹೆಂಗ ಫ್ರೆಂಡ್ ಬಗಣಿಗೆ ಊಟ ಇಟ್ಲ? ಇಷ್ಟೇ ಬಿಡಕ್ಕ, ರೊಕ್ಕ ನೋಡಿದ್ರೆ ಎಲ್ಲರೂ ಬದ್ಲಕಾರ. ಹೋಗ್ಲಿ ಬಿಡ, ನನ್ಗೇನ್ ಆಕೇನ ಅಂತ ಅನ್ಯಾಯ ಮಾಡ್ಯಾಳ ಅಂತ ಅಂತಿಲ್ಲ, ಆಕಿನೂ ಬದುಕ್ಬೇಕು ಬೇಡ, ಅವರು ಜೀವನ ಮಾಡ್ಬೇಕಲ್ಲ. ಅದ್ರಾಗ ಏನೈತಿ, ಅವ್ರಿಗೆ ಅನ್ಸಿದ್ದು ಅವ್ರು ಮಾಡಕತ್ತಾರ, ನಮ್ಗೆ ಅನ್ಸಿದ್ದು ನಾವು ಮಾಡ್ತೀವಿ ಅಷ್ಟೇ. ನನ್ಗೇನೇನ ಅದ್ರ ಬಗ್ಗೆ ಬೇಜಾರೇನಿಲ್ಲ, ನೀ ತಲೆ ಕೆಡಿಸ್ಕೋಬೇಡ. ಹಿಂಗಂದ್ರೆ ಮುಗೀತು. ಆಯ್ತು ತಗೋರವ, ನಿನಗೆ ಪ್ರಾಬ್ಲಮ್ ಇಲ್ಲಂದ್ರೆ ನಾನು ಯಾಕೆ ತಲೆ ಕೆಡಿಸ್ಕೊಲಿ. <laughs> ಸರಿ ಹಂಗಾರೆ ಬಾ, ಹೋಗ್ಬಾರ ಹಂಗಾರೆ. ಆಯ್ತಕ್ಕ, ಬರ್ತೀನಿ, ನಿಧಾನ ಹೋರಿ.
ವ್ಯಾಪಾರ ಆತಾ?
ಎಲ್ಲಿ ಬಿಡವ, ಎಲ್ಲಿ ವ್ಯಾಪಾರ? ಒಂದು ನಾಲ್ಕು ಪಾಕಿಟನ ಅಷ್ಟ ನೋಡಿ ಹೋಗಿದ್ದೇವ.
ಹೌದಾ? ನೀ ಹೇಳ್ಬೇಕು ಬೇಡ, ಮಸ್ತ್ ಚಲೋ ಹಂಗೈತಿ ಹಿಂಗೈತಿ ಅಂತ ಒಂಚೂರು ಒದಿರ್ ಮಾಡ್ಬೇಕು ವ್ಯಾಪಾರನ.
ಅವ್ವ, ಹೇಳ್ದಷ್ಟು ಸುಲಭ ಅಲ್ವೇ ಏನು ನೀನು ಇದು ಮಾಡೋದು? ನೀನು ಹಾಗೆಲ್ಲ ಇದು ಮಾಡೋಕ್ಕಾಗಲ್ಲವ. ಬೇಕಾದ್ರೆ ನೀನೇ ಹೋಗಿ ನಾಳೆ ಒಂದು ನಾಲ್ಕು ಚೀಲ ತೊಗೊಂಡು ನಾಲ್ಕು ಪಾಕಿಟ್ ಹಾಕೊಂಡು ನೀನೇ ಹೋಗು, ಹೇಳೋಗಂಗಾರ ನೋಡೋಣ.
ಹೌದಾ? ನೋಡೋಣ ಹಂಗಾರೆ, ನೀ ಮಾಡ್ಲಾರ ಕೆಲಸ ನಾ ಮಾಡ್ತೇನೆ ನೋಡೋಣ. ಏನ ನಾಳೆ ಹೋಗಿ ಮುದ್ದಾಮ ನಾನೇ ಅಂಗಡಿಗೆ ಹೋಗಿ ಏನ ಅವ್ರಿಗೆ ಹೇಳ್ತೇನೆ, ನಾ ನಮ್ಮ ಮಾಲ್ ಭಾರಿ ಚಲೋ ಐತಿ ತಗೋರ್ರಿ, ವ್ಯಾಪಾರ ಮಾಡ್ರಿ, ಮಸ್ತ್ ಐತಿ ತಗೋರ್ರಿ ಅಂತೇಳಿ ನಾನೇ ಹೇಳ್ತೇನತ.
ಹಾಂ, ಹೇಳಲ್ಲ ನೋಡೋಣ. ಏನು ನಿನ್ನಿಂದ ವ್ಯಾಪಾರ ಆದ್ರೇನ ನನ್ನಿಂದ ವ್ಯಾಪಾರ ಆದ್ರೇನ, ಆಗಬೇಕಾಗಿರೋ ದುಡಿಮೆ ಅಷ್ಟೇ. ನೀನು ಒಂದೆರಡು ಅಂಗಡಿ ಹಚ್ಚಿ ಕೊಡು ನೋಡೋಣ ಹಂಗಾರೆ, ನಾ ಮುಂದೆ ಕೊಟ್ಕೊಂತ ಹೋಕ್ಕೇನೆ. ಏನಂತಿ?
ಆಯ್ತಪ್ಪ, ಹಂಗ ಮಾಡ್ತೇನೆ ತಗೋ, ಅದಕ್ಕೇನಂತ. ನಾಳೆನೇ ಹೊಕ್ಕನತ.
ಹ್ಞೂ ಸರಿ ಆತು ಬೇ. ಇವತ್ತಂತೂ ನನ್ಗೊಂದು ಎರಡನ ಮೂರು ಅಷ್ಟೇ ಹೋಗಿದ್ದು.
ಹೋಗೇ ಗಿರ್ಜಿ. ಬ್ಯಾಡ ತಡಿ, ಬ್ಯಾಡ ತಡಿ. ಅಂದ್ರೆ ಅರ್ಬಿ ಹೋಗದಾಕ ಬಂದಿಯಲ್ಲ ಈಗ ಅದಕ್ಕೆ. ಸುಮತಿ, ಆ ರೊಕ್ಕ ತಗೊಂಡು ಹೋಗಿ ದೇವ್ರ ಮುಂದಿಟ್ಟು ದೇವ್ರ ದೀಪ ಹಚ್ಚವ. ಸುಮತಿ ಕೈ ಕೊಡು. ಇನ್ಮೇಲೆ ಎಷ್ಟೇ ವ್ಯಾಪಾರ ಆಗಲಿ ಏನೇ ಆಗಲಿ ತಂದು ಕರೆಕ್ಟಾಗಿ ನನ್ನ ಕೈ ಕೊಡು. ನಾ ಬರೆದು ಲೆಕ್ಕ ಮಾಡಿ ಚಂದಾಗಿ ಸುಮತಿ ಕೈ ಕೊಡ್ತೀನಿ, ಆಕೆ ತೆಗೆದಿಡ್ತಾಳೆ. ಏನಂತಿ?
ಆತವ, ಹಂಗೆ ಮಾಡಣ ತಗೋ.
ಓ ಸುಮತಿ, ಹೋ ಹಿಡಿ.
ಹ್ಞೂ ಅಣ್ಣ. ಅಣ್ಣ ಬಾ, ರೊಕ್ಕ ಕೊಡ್ಬಾ, ನಾನು ಒಂದು ಸ್ವಲ್ಪ ಕೈಕಾಲು ಮುಖ ತಗೋತೇನೆ, ತಗೊಂಡೆ ದೇವ್ರ ಮುಂದೆ ದೀಪ ಹಚ್ತೇನೆ.
ಇವು ಮಳಿ ಬಂದಂಗೆ ಆಗತೈತೆ. ತಡಿ, ನಾನು ಹೋಗಿ ಅರ್ಬಿ ತಕೊಂಬರ್ತೀನಿ, ಮತ್ತೆ ನೀ ತಂಡ್ಯಾಗ ಹೋಗ್ಬೇಡ.
ಅಲ್ಲ, ನಾನು ಈ ಮನೆ ಸೊಸೆ, ನನಗೆ ಕೊಡ್ಬೇಕಾದ ಪ್ರಾಧಾನ್ಯತೆ ಮನೆ ಮಗಳಿಗೆ ಕೊಡ್ಸಕತ್ತಾಳಲ್ಲ ನಮ್ಮತ್ತೆ. ಈ ಮನೆಯೊಳಗೆ ನನಗಿರ್ಬೇಕಾದ ಅಧಿಕಾರ ನನ್ನ ಗಂಡ, ನಿಜ ಸುಳ್ಳಲ್ಲ. ಮನೆ ಮಗಳು ಮಗಳಾಗೇ ಇರಬೇಕು. ಮನೆಗೆ ಸೊಸಿ ಬಂದ್ಮೇಲೂ ಮನೆ ಹಿರೇತನ ಮಾಡಕತ್ರೆ ಸರಿಯಲ್ಲ. ಅಲ್ಲ, ಸುಮತಿಗರ ಬುದ್ಧಿ ಬೇಡ. ಆಕಿ ಈ ಮನೆಗೆ ಬಂದಾಳ, ತನ್ನ ಗಂಡ ಬರಬ್ಬರಿ ಇಲ್ಲ ಅಂತ ಇಲ್ಲಿ ಇರಕ್ಕೆ ಬಂದಾಳ ನಿಜ. ಆದರೆ ಮನೆ ಸೊಸೆಯಾಗಿ ನನಗಿರ್ಬೇಕಾದ ಅಧಿಕಾರನ ನಮ್ಮತ್ತೆ ಪ್ರತಿಯೊಂದರಲ್ಲೂ ಮಗಳಿಗೆ ಕೊಡ್ಸಕ್ಕೆ ನೋಡ್ತಾ ಇದ್ದಾಳಲ್ಲ. ಏನು ಹೇಳೋದು ಇದಕ್ಕೆ? ಏನಪ್ಪ, ನನಗಂತೂ ಒಂದು ಅರ್ಥ ಆಗವಲ್ತು. ಇರಲಿ, ಒಂದು ವಿಚಾರಕ್ಕೋಸ್ಕರ ತೀರ್ಮಾನ ತಗೊಳ್ಳೋದು ಬೇಡ. ಮುಂದೆ ಇನ್ನೇ ಏನೇನಾಕತ್ತೆ ನೋಡೋಣ.
ಪದ್ಮಾ, ರೊಟ್ಟಿ ಮಾಡಿಯ, ಚಪಾತಿ ಮಾಡಿಯ?
ರೊಟ್ಟಿ ಮಾಡೇನ್ರಿ ಇವತ್ತು.
ಚಲೋ ಆತ್ ತಗೋ, ಹಿಡಿ. ಸಬ್ಬಸ್ಗಿ ಒಟ್ಟು ಬ್ಯಾಳಿಕಾಳು ಹಾಕಿ ಇದೊಟ್ಟು ಪಲ್ಯ ಮಾಡು. ಹಂಗ ಮೂಲಂಗಿ ಮಣ್ಣು ಭಾಳ ಐತಿ ನೋಡು, ಇದೊಟ್ಟು ತೊಳೆದೊಟ್ಟು ಪಚಡಿ ಮಾಡು. ಹೊಲ್ದಾಗ ಜಗ್ ಬಿಟ್ಟಿತ್ತು. ಇನ್ನೂ ಐತಿ ಮೆಂತೆ, ಅದು ಐತಿ. ನಾನು ಒಂದ ದಿನಕ್ಕೆ ಕಿತ್ರೆ ಎಲ್ಲ ಹಾಳಾಕತ್ತೆ ಅಂತೇಳಿ ಇವತ್ತು ಇದನ್ನ ತಂದನಿ. ನಾಳೆ ಬೇಕಾದ್ರೆ ಮೆಂತೆ ತಗೊಂಬರ್ತೇನಂತ. ಏನ ಹಿಡಿ. ಏನ ದೇವ್ರ ಪುಣ್ಯಲೆ ಬೆಳ್ಕೊಂಡು ತಿನ್ನೋ ಕೊಟ್ಟು ಭೂಮಿ ಐತಿ. ಇಂಥವು ಕಾಳು ಕಡಿ, ಇಂಥ ಸೊಪ್ಪು ಸೆದಿ, ಮೂಲಂಗಿ, ಮೆಂತೆ, ಕೊತ್ತಂಬರಿ, ಟಮಾಟಿ ಒಂದ್ ಐದಾರು ಗಿಡ, ಮೆಣಸಿನ್ಕಾಯಿ ಒಂದ್ ಏಳೆಂಟು ಗಿಡ ಹಿಂಗ್ ಹಚ್ಕೊಂಡೇನ್ ಮ್ಯಾರ್ ಮ್ಯಾರಿಗೆ ಅಂತೇಳಿ ಮನಿಗೆ ಒಟ್ಟು ಕಾಯಿಪಲ್ಲೆ ಆಕತಿ. ಕಾಯಿಪಲ್ಲೆ ಚಿಂತಿಲ್ಲ. ತಿನ್ನಾಕ ಉಣ್ಣಾಕ ದೇವ್ರು ಏನು ಕಡಿಮೆ ಮಾಡಿಲ್ಲ. ಇದೊಂದು ಚಿಂತಿಲ್ಲ. ಭೂಮಿನೂ ಇಲ್ಲ ಅಂದಿದ್ರ ಏನ್ ಮಾಡ್ಬೇಕಿತ್ತು ನೋಡ್ ನಾನು.
ಏನ್ ಮಾಡೋದು? ದುಡ್ಕೊಂಡ್ ತಿನ್ನೋದು ಬೇರೆ ಕಡೆ.
ಹಿತ್ತಲಾಗ ಅಷ್ಟು ಜಾಗ ಐತಿ, ಒಟ್ಟು ಏನಾರ ಕಾಯಿಪಲ್ಯ ಹಚ್ಬೇಕು ಮಾಡ್ಬೇಕು ಅನ್ನೋದು ನಿನ್ ತಲ್ಯಾಗ ಐತೆ ನಿನಗ? ಒಟ್ಟು ಸ್ವಚ್ಛ ಮಾಡ್ಕೊಂಡು ಒಂದ್ ನಾಲ್ಕು ಹೆಗಲ್ಕಾಯಿ ಬೀಜ, ಒಂದ್ ನಾಲ್ಕು ಹೀರಿಕಾಯಿ ಬೀಜ, ತುಪ್ರಿಕಾಯ್ದು, ಆಮ್ಯಾಗ ಏನಾರ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಬೆಳೆದಾರ ಯಾರ ಆದ್ರ ಹಿತ್ತಲ ಕಂಡಪಟ್ಟಿ ಜಾಗ ಐತಿ, ಬೆಳ್ಕೊಂಡ್ ತಿಂತಾನಿ ಅಂತಾರ ಸಿಟಿಯನ್ ಮಂದಿ. ಜಾಗ ಇರೋದಿಲ್ಲ ಜಾಸ್ತಿ. ಒಂದೊಂದ್ ಗುಂಟೆ ಎರಡೆರಡು ಗುಂಟೆ ಒಳಗ್ ಮನಿ ಕಟ್ಕೊಂಡು ಪಾಪ ಜೀವನ ಮಾಡ್ತಿರ್ತಾರ ಒಂದೊಂದ್ ಗುಂಟೆದಾಗ. ಸಣ್ಣ ಅಲ್ಲಿ ನಾನು ಮೊನ್ನೆ ಫೋನ್ಯಾಗ ಹಿಡಿಯೋದ ನೋಡತ್ತಿದ್ನಪ್ಪ, ಆ ಟೆರೆಸ್ ಮ್ಯಾಗ, ಆ ಮನಿ ಮ್ಯಾಳ್ಗಿ ಮ್ಯಾಗ ಅವು ಎಂತವ ದೊಡ್ಡ ದೊಡ್ಡ ಬ್ಯಾಗಡಿ ಕವರ್ನ್ಯಾಗ ಎಷ್ಟು ಕಾಯಿಪಲ್ಯ ಬೆಳೆದಾರ ಎಂತಾನ. ಅಂತ ಮಂದಿ ನೋಡಿದ್ರ ಖುಷಿ ಆಕತಿ. ನಿನಗ ಬೆಳ್ಯಾಕಷ್ಟು ಹಿತ್ತಲಾಗ ಜಗ ಇದ್ರು ಒಂದ್ ಗಿಡ ಹಚ್ಚಂಗಿಲ್ಲ ಮೈ ಬಗ್ಗಿಸಿ ನೆಟ್ಗ.
ಅಪ್ಪ, ನಮ್ಮ ಟೀಚರ್ ಅದಾರಲ್ಲ, ಅವತ್ತು ಅವ್ರ ಮನೆಗೆ ಹೋಗಿದ್ವಿ. ಟೆರೆಸ್ ಮೇಲೆ ಬದ್ನಿಕಾಯಿ, ಮೆಣಸಿನ್ಕಾಯಿ, ಆಮೇಲೆ ಟೊಮ್ಯಾಟೊ, ಆಮೇಲೆ ಸೊಪ್ಪೆಲ್ಲ ಒಂದು ಇದು ಅವೇನೋ ಫ್ಲಿಪ್ಕಾರ್ಟ್ನಾಗ ಬ್ಯಾಗ್ ಬರ್ತಾವಂತಪ್ಪ, ಅವನ್ನ ತರಿಸಿ, ಅವು ಹಸಿರು ಕಲರ್ ಬ್ಯಾಗ್ನಾಗ ತರಿಸಿ ತರಿಸಿ ಮಣ್ಣು ಮಾರಕ್ಕೆ ತಂದಾರಪ್ಪ. ಮಣ್ಣು ಸಿಕ್ಕಿಲ್ಲ ಅವರಿಗೆ. ಮಣ್ಣು, ಅದಕ್ಕೆ ಅದೆಂಥದ ಗೊಬ್ಬರ ಎಲ್ಲ ಮಾರಕ್ಕೆ ತರಿಸಿ ಅವನ್ನೆಲ್ಲ ಗಾರ್ಡನ್ ಮೇಲೆ ಬೆಳೆದಿರೋದು.
ಇದಕ್ಕೆಲ್ಲ ಐತ ಆದ ಬುದ್ಧಿ. ದೇವ್ರು ಬೇಕಂದಂಗ ಹಿತ್ಲಾ ಕೊಟ್ಟಾನ, ಜಗ ಐತಿ, ಮಣ್ಣ ಐತಿ, ಅಲ್ಲೇ ಗೆಬ್ರಿ ನಾಲ್ಕು ಬೀಜ ಹಾಕ್ಯಾರ ಯಾರಾದ್ರ. ಕುಂದಿರ್ತಾಳ ಹಂಗ ಪಂಟ್ ಹೊಡ್ಕೊಂತ.
ಬರೀ ತಿನ್ನಕ್ ಉಣ್ಣಕ್ಕಿದ್ರೆ ಸಾಕನ, ಬೇರೆ ಎದಕ್ಕೂ ಬೇಡ ಏನು?
ಈಗ ತಿನ್ನಾಕ ಉಣ್ಣಾಕಿದ್ರೆ ಸಾಕು. ಅದೇ ಇಲ್ದ ಜನ ಎಷ್ಟೋ ಮಂದಿ ಅದಾರ. ನೆಟ್ಗೊಂದ್ ಗಿಡ ಪಡ ಹಚ್ಚಿ ಚಂದಾಗಿ ಬಾಳೆ ಮಾಡ್ಕೊಂಡು ಹೋದಾಳ ಅಂದ್ರ ಅದು ಇಲ್ಲ.
ಈಗ ಏನ್ರಿ ನಿಮ್ದು ಯಾವಾಗ ನೋಡಿದ್ರೆ ಏನಾರ ಒಂದು ಒದರ್ತಾನೆ ಇರ್ತಿರತ್ತವ.
ಹ್ಮ್, ಒದ್ರದ್ ಒಂದ ಕೇಳ್ತತ್ ನಿನ್ ಕಿವಿಗೆ. ಏನ್ ನಿಮ್ ತಮ್ಮ ಬಂದ ಸುದ್ದಿ ಗಿದ್ದಿ ಏನಾರ ಗೊತ್ತಾತನ?
ಇಲ್ಲ, ಹಾಳಾದವ ಎಲ್ಲಿ ಹಾಳಾಗೋದ್ನ ಏನಾತಾಗ. ಮೈ ಮ್ಯಾಗ ಇಷ್ಟು ಸಾಲ ಹೇರಿ ಆ ಜಯವ್ ನೋಡಿದ್ರೆ ನನ್ನ ಬಾಗಲಾಗ ನೋಡ್ತಿದ್ದಂಗ ಕ್ಯಾಕರ್ ಸುಗುಳ್ತಾಳ, ನನ್ನ ನೋಡ್ತಿದ್ದಂಗ ಸಿಟ್ ಸಿಟ್ ಮಾಡ್ತಾಳ, ನನಗೆ ರೊಕ್ಕ ಕೊಡಬೇಕಂತ ಹೇಳಾಳ. ಈಗ ಒಂದು ತಿಂಗಳು ಟೈಮ್ ತೊಗೊಂಡಿದ್ದೆ, ಈಗ ಆಕಿ ರೊಕ್ಕ ಹಾಕಿ ಕೊಡ್ಬೇಕು, ಎಲ್ಲಿದ ಕೊಡ್ಲಿ ಅನ್ನಂಗೆ ಆಗೈತೆ ನನಗಂತೂ ಹೊತ್ತಾಗ. ಏನು ಮಾಡಲಿ ಅಂತೇಳಿ ಗೊತ್ತಾಗವಲ್ತು ಸ್ವಲ್ಪ. ಈಗ ಒಂದು ತಿಂಗಳಾದ್ಮೇಲೆ ಬಂದು ರೊಕ್ಕ ಕೆದಿ ಮ್ಯಾಗ ನಿಂತ್ಲಂದ್ರೆ ಆಕಿಗೆ ಎಲ್ಲಿದ ಕೊಡ್ಲಿ ಅನ್ನೋದು ನನಗೆ ಗೊತ್ತಾಗವಲ್ತು. ಆಕಿದ ತಟ್ಟಿಗೆ ಹೋಗ್ಲಿ, ಈ ಊರ ಕಡೆ 30,000 ಇಸ್ಕೊಂಡಿದ್ನಲ್ಲ, ಇದು ಏನು ಮಾಡ್ಬೇಕಂತ ತಿಳಿವಲ್ತು.
ಮತ್ತದೇನ ದೊಡ್ಡ ಹೇಳ್ಬಿಟ್ಟಿ, ಪೂಜೆ ಮಾಡ್ಸಿಂದ ಕರೋಡಪತಿ ಅಕ್ಕೇವಿ, ಅಂಬಾನಿ ಅಕ್ಕೇವಿ, ಟಾಟಾ ಬಿರ್ಲಾ ಬಂದ್ ನಮ್ಮ ಮನಿ ಕರ್ಕೊಂಡೋಕಾನ ಅಂತ ಏನೇನೋ ಹೇಳ್ತಿದ್ದೆಲ್ಲ, ಏನಾತೀಗ ಅದೆಲ್ಲ?
ಅಕ್ಕತಿ ಇಷ್ಟ ದಿನಕ್ಕೆ ಅಕ್ಕತಿ ಅಂತ ನನಗೇನಾರ ಗೊತ್ತಾ? ನನಗನ್ನಿಸ್ತತಿ ನಮ್ಮ ಮನ್ಯಾನ ಪ್ರೇತ ಬಾಧೆ ಇನ್ನೂ ಆರಾಮಾಗಿಲ್ಲ, ಇನ್ನೂ ನಮ್ಮನ್ನ ಆ ಪೀಡಾ ಬಿಟ್ಟು ಹೋಗಿಲ್ಲ ಅನಿಸ್ತೈತಿ ಯಾಕೋ. ಅವನ್ನಲ್ಲ ಅದು ಯಾವ್ದ ಇನ್ನೊಂದು ಪೂಜೆ ಮಾಡಿಸ್ಬೇಕಂತೇಳಿ ಅದನ್ನ ಮಾಡಿಸ್ಲಿಲ್ಲ, ಅದಕ್ಕೆ ಹಿಂಗಾತ ಏನ?
ಬೂಟ್ ಬೂಟ್ಲೆ ಬೀಳ್ತಾವ ಹಂಗ ಅಲ್ಲ. ಇನ್ನೊಂದ್ಸಲ ಪೂಜೆ ಪುನಸ್ಕಾರ ಅಂದ ಅಂದ್ರ ಮತ್ತ ಇಂಥ ಡೊಂಗಿಗಳೆಲ್ಲ ನಂಬ್ಕೊಂಡ ನೀನ ಸುಳ್ಳ ಖಾಲಿ ಪಿಲಿ ಅದೊಂದ್ 30,000 ತಲೆ ಮ್ಯಾಗ ಹೇರ್ಕೊಂಡು ಇದ್ದಿದ್ ಸಾಲನೇ ಸಾಕಾಗಿತ್ತು. ಮತ್ತ ಸಾಲದಕ್ 30,000 ರೂಪಾಯಿ ಬೇರೆ ಇಸ್ಕೊಂಬಂದಾಳ ಸಗಣಿ ತಿನ್ನಕ್ಕೆ, ಊರ್ ಸಗಣಿ ತಿನ್ನಕ್ಕೆ. ಏನಂತ ನನ್ ಜನ್ಮ ತಿನ್ನಕತ್ತಿ ಏನ? ನನಗ್ ಮಾತ್ರ ಯಾವನು ಬಂದ್ ಕೇಳೋದಿಲ್ಲ, ಅದಕ್ಕೆ ಸುಮ್ಮನದನಿ. ಅದ್ ಯಾರ್ಯಾರ ಕಡೆ ರೊಕ್ಕ ಇಸ್ಕೊಂಡು ಅವ್ರಿಗೆಲ್ಲ ಅದ್ ಹೆಂಗ್ ತೀರಿಸ್ತೀಯ ಗೊತ್ತಿಲ್ಲ. ಆ ಗೋಡಪ್ಪನಾರ ಇವ್ರ ಸಿದ್ದಪ್ಪಣ್ಣಾರ್ ಹೇಳ್ಯಾರ ನೋಡ, ಅವ್ರ ಹೊಲಕ್ ಹೋಗ್, ಅವ್ರ ಹೊಲಕ್ ಹೋಗಿ ಕಳೆ ತೆಗೆದೈತಂತ, ದಿನ 300 ರೂಪಾಯಿ, ದಿನ 300 ರೂಪಾಯಿ ಪಗಾರ ಅಂತ. ಬರಬ್ಬರಿ 2-3 ತಿಂಗಳು ಬಿಟ್ಟು ಬಿಡ್ತ ಕೆಲಸ ಐತಂತ. ಅವ್ರದ 8 ಎಕರೆ ಹೊಲ ಐತಂತ. 8 ಎಕರೆ ಹೊಲದಾಗ ಪೂರ ಕಳೆ ತೆಗಿಯೋದು, ಅದಾದ್ಮೇಲೆ ಮತ್ತೆ ಬೇರೆಯವ್ರದ್ದು ಇರ್ತಾವಂತ. ಮರ್ಯಾದಿಂದ ನಾಳಿಂದ ಕಳೆ ತೆಗಿಯಕ್ ಹೋಗ್ಬೇಕಷ್ಟೇ. ದಿನಾ 300 ರೂಪಾಯಿ ಪಗಾರ, ಬೇಕಾದಂಗ ಕೈ ತುಂಬಾ ರೊಕ್ಕವು ಏನ ತಗೊಂಡ ಅದನ್ನ ಸೀದಾ ಆ ಜಯಕ್ಕಗ ತಿಂಗಳ 10,000 ಕೊಟ್ಟು ಮುಟ್ಟಿಸ್ತೇನೆ ನಿಂದ. ಯಾಕಂದ್ರ ನನ್ನ ಕೈಲಿ ಒಮ್ಮೆ 1 ಲಕ್ಷ ರೂಪಾಯಿ ಕೊಡೋದಾಗಲ್ಲ, ಬಡ್ಡಿ ಬಾಚಿ ನಾ ಕೊಡೋದಿಲ್ಲ, ನೀನ್ ಅಸಲು ಅಷ್ಟ ಅಲ್ಲ ನಾ ಕೊಡ್ತೇನೆ ಅಂತ ಹೇಳಿ ಮಾತಾಡ್ಕೊಂಡು ತಿಂಗಳ 10,000 ಕೊಟ್ಟು ಮುಟ್ಟಿಸ್ತೇನೆ ಅಂತೇಳಿ ಏನ ದಿನ 300 ರೂಪಾಯಿ ಪಗಾರ್ಕ್ ಹೋಗು, ಪಗಾರ್ಕ್ ಹೋಗು ಮುಚ್ಕೊಂಡ.
ಏನು ನಾನ್ ಕಳೆ ತೆಗಿಯಕ್ ಹೋಗ್ಬೇಕ? ನನ್ನ ಮೈ ಕೈ ಬಗ್ಗಂಗಿಲ್ರಿಪ್ಪ ದಿನ ಮನ್ಯಾಗಿದ್ದ.
ಬಾಯಿ ಮುಚ್ಕೊಂಡ್ ನಡಿ. ಮೈ ಕೈ ಬಗ್ಗಂಗಲ್ಲ ಅಂತ ಎಲ್ಲ ಬಗ್ತತಿ. ಆಹಾ, ಮತ್ತೇನ್ ರೊಕ್ಕ ಎಲ್ಲಿಂದ ಕೊಡ್ತೀಯ ಅವ್ರಿಗೆ? ನಾ ಏನಾರ ಜೋಡಿಸ್ಕೊಡ್ತೇನೆ ಅಂತ ತಿಳ್ಕೊಂಡು ಏನ್ ಮತ್ತೆ 1 ರೂಪಾಯಿ ಕೊಡೋದಿಲ್ಲ. ನನ್ನ ತಲೆಯಾಗಿದ್ದಿದ್ದು ತೆಗೆದ್ಬಿಡು. ತಗೋ ಇಡಿ ಮೂಲಂಗಿ, ಸಬ್ಬಸ್ಗಿ ಇಡಿ, ಪಚಡಿ ಒಯ್ದ್ ಮಾಡ, ಪಲ್ಯ ಮಾಡಿ ನಡಿ, ಹೊಟ್ಟೆ ಸತ್ ನನಗ. ದಿನಾ ದಿನಾ ಕಳೆ ತೆಗಿಯಕ್ ಹೋಗಲೆ, ರೊಕ್ಕ ತಂದಿದ್ದನ್ ಚಂದ ಜೋಡ್ಸಿಡು. ಜೋಡ್ಸಿಟ್ಟು 10,000 ರೂಪಾಯಿ ಕೊಟ್ಟು ರೊಕ್ಕ ಮುಟ್ಟಿಸೋರ್ದು. ಒಂದ್ 10 ತಿಂಗಳದಾಗ ಅಂದ್ರೆ ಎಲ್ಲ ರೊಕ್ಕ ಮುಟ್ಟೋಕ ಚೊಕ್ಕ.
ಆಯ್ತು, ಹಂಗ ಮಾಡ್ತೇನೆ, ಮತ್ತೇನ್ ಮಾಡೋದು? ಆಕೆ ಬೇಕು ಬಡ್ಡಿ ಕೊಡೋಣ, ಯಾವ ಬಡ್ಡಿ ಇಲ್ಲ ಬಾಚಿಲ್ಲ, ಅಸಲು ಕೊಟ್ಟು ಮುಟ್ಟಿಸ್ತೇನೆ. ಎಲ್ಲ ನನ್ನ ಕರ್ಮ. ಈ ಹಾಳಾದ್ ನಮ್ಮ ತಮ್ಮನ್ ನಂಬ್ಕೊಂಡು ನಾನು ಬೀದಿಗೆ ಬಂದ್ಬಿಟ್ಟೆ, ಬೀದಿಗೆ ಬಿದ್ದಿದ್ದು ನಾನು. ಥು, ಊರಲ್ಲಿ ಕಟ್ಬಾಡೆ ಏನಂತ ಬಂದು ಜೋಡಾದ್ನ ಏನಂತಾಗ. ನನ್ನ ಪಾಡಿಗೆ ನಾನಿದ್ದೆ. ಆ ಯಾವ ಸಾಲ ಗೀಲ ಇಲ್ದಂಗೆ ಏನೋ ಒಟ್ಟು ಬೆಳ್ಕೊಂಡಿದ್ರಾಗ ತಿನ್ಕೊಂತ ಉಣ್ಕೊಂತ ಆರಾಮಾಗಿದ್ದೆ. ಎಲ್ಲ ಬಿಟ್ಟು ಸಾಲ ಮಾಡಾಕ ಹಚ್ಚಿಬಿಟ್ಟ ನನ್ನ ಸಾಲ ಮಾಡಾಕ. ಹ್ಞೂ, ಹೇಳ್ತೀನ ಬಾಡೆ, ಹೇಳ್ತೀನ ಬಾಡೆ.
ಹಾ, ಇನ್ನೂ ಒಳ್ಳೆ ಕೆಲಸ ಮಾಡಿ ಅಂತ ತಗೋ ಅವ.
ಕೊಡ್ರಿ ಮೂಲಂಗಿ. ಏಯ್ ಹೋಗ, ಮೂಲಂಗಿ ತೊಳ್ಕೊಂಬ, ಸಬ್ಬಸ್ಗಿ ಕೊಡ್ರಿ ಇಲ್ಲಿ ಹೆಚ್ಚ್ತೇನೆ.